KARNATAKA CRIME NEWSಗೆ ಸ್ವಾಗತ. ನಾನು ನಿಮ್ಮ ಕೃಷ್ಣಮೂರ್ತಿ. ಟೋಲ್ಗೇಟ್ ವರ್ಕರ್ಸ್ ಯೂನಿಯನ್ ಸಿಐಟಿಯು ನೂತನ ಪದಾಧಿಕಾರಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಸಿಐಟಿಯು ಜಿಲ್ಲಾಧ್ಯಕ್ಷ ಸಿದ್ದಗಂಗಪ್ಪ ಘೋಷಿಸಿದ್ದಾರೆ. ಬಾಗೇಪಲ್ಲಿ ಪಟ್ಟಣದ ಹೊರವಲಯದ ನಾರೇಪಲ್ಲಿ ಟೋಲ್ಗೇಟ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಟೋಲ್ಗೇಟ್ ವರ್ಕರ್ಸ್ ಯೂನಿಯನ್ ನೂತನ ಪದಾಧಿಕಾರಿಗಳ ಸಮಿತಿ ಆಯ್ಕೆ ಪ್ರಕ್ರಿಯೆಯ ಸಮಾವೇಶದಲ್ಲಿ ಗೌರವಾಧ್ಯಕ್ಷರಾಗಿ ಜಿ ಮುಸ್ತಫಾ, ಅಧ್ಯಕ್ಷರಾಗಿ ಶಂಕರ ರೆಡ್ಡಿ, ಉಪಾಧ್ಯಕ್ಷ ಮಂಜುನಾಥ, ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್ ಸಿಂಗ್, ಕಾರ್ಯದರ್ಶಿ ಪರಗೋಡು ಶಿವಪ್ಪ, ಕಾನೂನು ಸಲಹೆಗಾರರಾಗಿ ಓಬಳರಾಜು, ಖಜಾಂಚಿ ಬಿಎನ್ ನಾಗರಾಜು ಆಯ್ಕೆಯಾಗಿದ್ದಾರೆ ಎಂದರು.
ಅಧ್ಯಕ್ಷರು ಬೇಕಾಗಿದೆ. ಶಿವಶಂಕರ ರೆಡ್ಡಿ ಅವರು ಅಧ್ಯಕ್ಷರಾಗಿರ್ಬೋದು ಅಂತಕ್ಕಂಥದ್ದು ನಮ್ಮ ಸಿಐಟಿಯು ಕಡೆಯಿಂದ ಒಂದು ಪ್ರಸ್ತಾವನೆ ಇದೆ. ನೀವೆಲ್ಲ ಒಪ್ಪೋದಾದ್ರೆ ಚಪ್ಪಾಳೆ ತಟ್ಟಿ ಒಪ್ಪೋದು ಅಂತ ಹೇಳಿ ಮಾಡ್ತೀವಿ. ಇರ್ಬೋದಾ? ಆಮೇಲೆ ವೈಸ್ ಪ್ರೆಸಿಡೆಂಟ್ಗಳಾಗಿ ಮಂಜುನಾಥ್ ಆರ್, ಆಮೇಲೆ ಪ್ರಧಾನ ಕಾರ್ಯದರ್ಶಿಯಾಗಿ ಸುರೇಶ್ ಸಿಂಗ್, ಇರ್ಬೋದಾ? ಖಜಾಂಚಿಯಾಗಿ ನಾಗರಾಜ್ ಬಿ ಎನ್, ಆಮೇಲೆ ಪದಾಧಿಕಾರಿಗಳು ಅಂತೇಳಿ ಅವರೆಲ್ಲ ಬರ್ತಾರೆ, ಅವರು ಬರ್ತಾರೆ. ವೆಂಕಟರೆಡ್ಡಿ, ವೆಂಕಟರೆಡ್ಡಿ, ನಾರಾಯಣ ಸ್ವಾಮಿ, ಸುರೇಶ್ ವಿ, ಸುರೇಶ್ ಎಸ್ ಒಬ್ಬರು, ಸುರೇಶ್
N N sir, S కాదు.
N Suresh, Shivappa P N joint secretary ಆಗಿ.
ನಂತರ ನೂತನ ಸಮಿತಿ ಪದಾಧಿಕಾರಿಗಳಾಗಿ ಅವಿರೋಧವಾಗಿ ಆಯ್ಕೆಯಾದವರಿಗೆ ಸಂಘದ ಸದಸ್ಯರು ಹೂಮಾಲೆ ಹಾಕಿ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಿಐಟಿಯು ಮುಖಂಡ ನಾಗರಾಜು, ಅಶ್ವತ್ಥಪ್ಪ, ಯೂನಿಯನ್ ಸದಸ್ಯರಾದ Venkatareddy, S Suresh, Raghuram, V Suresh, Naresh Reddy, M Suresh, Balaji, Srinath, Chowdareddy, N Venkatesh, Narasimhamurthy, Rajanna, Adinarayana, D Srinivas, Krishnappa, BN Nanjundappa ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ಸುಬ್ಬು ಬಾಗೇಪಲ್ಲಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಿಮ್ಮ KARNATAKA CRIME NEWS. ಧನ್ಯವಾದಗಳು.